ಲಕ್ಷ್ಮೀ ನಿವಾಸ ಧಾರಾವಾಹಿ ಖ್ಯಾತಿಯ ಸಂತೋಷ್ ಪಾತ್ರಧಾರಿ ನಟ ಮಧು ಹೆಗ್ಗಡೆ ಅವರು ರಿಯಲ್ ಲೈಫ್ ಮದುವೆ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಕನ್ನಡದ ನಟ ಮಧು ಹೆಗ್ಗಡೆ ಅವರು ನಮ್ರತಾ ಶರ್ಮಾ ಎಂಬುವರನ್ನು ಮದುವೆ ಆಗಿದ್ದಾರೆ. ಇವರು ಮದುವೆ ಆಗಿ 6 ವರ್ಷಗಳು ಕಳೆದಿವೆ. ಮಧು ಹೆಗ್ಗಡೆ ಅವರು ಮೂಲತಃ ಹೊಸನಗರದವರು. ಇನ್ನು ನಮ್ರತಾ ಶರ್ಮಾ ಅವರು ಸಕಲೇಶ್ಪುರದವರು. ಇಬ್ಬರ ಊರು ಬೇರೆ ಬೇರೆಯಾದರೂ ಮನಸ್ಸು ಒಂದಾಗಿದೆ. ನಟ ಮಧು ಹೆಗ್ಗಡೆ ಅವರು ಕನ್ನಡ ಕಿರುತೆರೆಯಲ್ಲಿ 17ಕ್ಕೂ ಹೆಚ್ಚಿನ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಸಾಕಷ್ಟು ವರ್ಷಗಳಿಂದ ಅವರು ಚಿತ್ರರಂಗದಲ್ಲಿದ್ದಾರೆ. ನಮ್ರತಾ ಶರ್ಮಾ ಅವರು ಉದ್ಯಮಿಯೂ ಹೌದು. ಅಷ್ಟೇ ಅಲ್ಲದೆ ನಿರೂಪಕಿ ಕೂಡ ಹೌದು. ಇನ್ನು ಕನ್ನಡಪ್ರಭ ಪತ್ರಿಕೆಯಲ್ಲಿ ಇಂಟರ್ನಿ ಕೂಡ ಆಗಿದ್ದರಂತೆ. ಮಧು ಹೆಗ್ಗಡೆ ಹಾಗೂ ನಮ್ರತಾ ಶರ್ಮಾ ಅವರು ಸಮಯ ಸಿಕ್ಕಾಗ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳನ್ನು ಶೇರ್ ಮಾಡ್ತಾ ಇರ್ತಾರೆ. ಮಧು ಹೆಗ್ಗಡೆ ಅವರು ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಸಂತೋಷ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಸಂತೋಷ್ ಸಿಕ್ಕಾಪಟ್ಟೆ ಜಿಪುಣ. ಇವರಿಬ್ಬರದ್ದು ಲವ್ ಅಥವಾ ಅರೇಂಜ್ ಮ್ಯಾರೇಜ್ ಅನ್ನೋ ಬಗ್ಗೆ ಮಾಹಿತಿ ಇಲ್ಲ. ಈ ಜೋಡಿ ಈ ವಿಷಯದ ಬಗ್ಗೆ ಮಾಹಿತಿ ಕೊಡಬೇಕಿದೆ. ಅಂದಹಾಗೆ ಕಿರುತೆರೆಯ ಮುದ್ದಾದ ಜೋಡಿ ಇದು. ಲಕ್ಷ್ಮೀ ನಿವಾಸ ಧಾರಾವಾಹಿ ನೋಡಿ ಎಲ್ಲರೂ ಸಂತೋಷ್ ಪಾತ್ರಕ್ಕೆ ಸಿಕ್ಕಾಪಟ್ಟೆ ಬೈತಾರಂತೆ. ಜನ ಬೈದರೆ ನನ್ನ ಪಾತ್ರ ರೀಚ್ ಆಗಿದೆ ಅಂತ ಅರ್ಥ ಅಂತ ಅಂತಾರೆ ಮಧು ಹೆಗ್ಗಡೆ. ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.